ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇವತ್ತು ನಾವು ಹನುಮ ಜನ್ಮಸ್ಥಳ ಅಂಜನಾದ್ರಿಗೆ ಬಂದಿದ್ದೀವಿ. ಈಗ ಒಂದು ಎರಡು ಮೂರು ದಿನದಿಂದ ನಾನು ಟ್ರಿಪ್ ಹೋಗಿರೋ ವಿಡಿಯೋಗಳನ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಂಪೆಗೆ ಹೋಗಿರೋದು ಮತ್ತು ಮಂತ್ರಾಲಯಕ್ಕೆ ಹೋಗಿರೋದು, ಹುಲಿಗೆಯಮ್ಮ ದೇವಸ್ಥಾನಕ್ಕೆ ಹೋಗಿರೋದು, ಪ್ರತಿಯೊಂದನ್ನು ಕೂಡ ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇವತ್ತು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿರೋದು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ಬೋದು, ಅಲ್ಲಿ ಸುಮಾರು ಒಂದು ಐನೂರ ಐನೂರ ಒಂದೇನೋ ಮೆಟ್ಲಿದ್ದಾವೆ ಅಂತ ಹೇಳಿದ್ರು. ಮೆಟ್ಲು ಹತ್ತೋಷ್ಟೊತ್ತಿಗೆ ತುಂಬ ಸುಸ್ತಾಯಿತು ನನಗಂತೂ. ಮೆಟ್ಲು ಹತ್ತೋಕ್ಕಾಗಲೇ ಇಲ್ಲ, ಅಷ್ಟೊಂದು ಸುಸ್ತಾಗ್ಬಿಡ್ತು. ಇನ್ನೂ ಕೂಡ ಕಾಲು ನೋವು ಹೋಗಿಲ್ಲ ನನಗೆ, ಅಷ್ಟು ಕಾಲು ನೋವಾಗಿತ್ತು. ಅಂದರೆ ಇಳಿಯೋದೇನೋ ಈಸಿಯಾಗಿ ಇಳ್ಕೊಂಬಂದ್ಬಿಡ್ಬೋದು, ಬಟ್ ಹತ್ತೋದಿದೆಯಲ್ಲ ತುಂಬಾ ಕಷ್ಟ. ಅದರಲ್ಲೂ ತುಂಬ ವಯಸ್ಸಾದವರೆಲ್ಲ ಹತ್ಕೊಂಡು ಮೇಲ್ಗಡೆ ಹೋಗಿ ದೇವಸ್ಥಾನನ ನೋಡ್ಕೊಂಡು ಬರ್ತಾಯಿದ್ರು. ಅವ್ರನ್ನ ನೋಡಿ ಸ್ವಲ್ಪ ಅಯ್ಯೋ ಇಷ್ಟು ವಯಸ್ಸಾದವರೇ ಹತ್ತಿದ್ದಾರೆ, ಇನ್ನು ನಾವು ಹತ್ತೋದೇನು ಅಂತ ಅಂತ ನಾವು ಸ್ವಲ್ಪ ಹತ್ತಿರೋದು ಅಷ್ಟೇ. ಹೆಂಗೋ ಹಾಗೂ ಹಿಂಗೋ ಕಷ್ಟಪಟ್ಕೊಂಡು ಕುತ್ಕೊಂಡು ನಿಂತ್ಕೊಂಡು ಮೆಟ್ಲು ಹತ್ಕೊಂಡು ಮೇಲೆ ಬಂದ್ವಿ. ಇವಾಗ ನೋಡ್ಬೋದು, ಇಲ್ಲಿ ಆಂಜನೇಯನ ದೇವಸ್ಥಾನದ ಎದುರುಗಡೆ ಈ ಥರದಕ್ಕೊಂದು ಕಂಬ ಇದೆ. ಅಲ್ಲಿ ಹಣ್ಣು ಕಾಯಿನ ಹೊಡಿಬೇಕು. ಅಲ್ಲಿ ನಮ್ಮ ಮನೆಯವ್ರು ಒಂದು ಕಾಯಿ ಮತ್ತು ನಾನೊಂದು ಕಾಯಿ ಇಬ್ಬರು ಹೊಡೆದ್ವಿ. ಕಾಯಿ ಹೊಡೆದ್ಬಿಟ್ಟು ಒಳಗಡೆ ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ವಂತೆ, ಹಾಗಾಗಿ ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಆದ್ರೂ ಸ್ವಲ್ಪ ತೋರಿಸೋಣ ನಿಮಗೆಲ್ಲ ಅಂತ ಅಂದ್ಕೊಂಡು ವಿಡಿಯೋ ಮಾಡಿದೆ. ಬಟ್ ಅಲ್ಲಿ ಒಳಗಡೆ ಒಬ್ಬರು ಅಣ್ಣ ಬೇರೆ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ರು, ಹಾಗಾಗಿ ಸ್ವಲ್ಪ ದೇವ್ರ ಕಂಡಿದೆ. ನೋಡಿ, ಇವಾಗ ನಾನು ಕೂಡ ಕಾಯಿ ಹೊಡಿತಾ ಇದ್ದೀನಿ. ನಾನು ಅಂಜನಾದ್ರಿ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಂದರೆ ಈ ಮೊಬೈಲಲ್ಲಿ ವೀಡಿಯೋಸ್ನೆಲ್ಲ ನೋಡಿದ್ದೆ, ಬಟ್ ಯಾವಾಗಲೂ ರಿಯಲಾಗಿ ಹೋಗಿ ನೋಡಿರಲಿಲ್ಲ. ನನಗಂತೂ ತುಂಬ ಖುಷಿಯಾಯಿತು. ಅಲ್ಲಿ ಪ್ಲೇಸು, ವಾತಾವರಣ ನಂಗೆ ತುಂಬಾ ಇಷ್ಟ ಆಗೋಯಿತು. ಬಿಟ್ಟು ಬರೋಕ್ಕೇ ಮನಸ್ಸಿರ್ತಿಲ್ಲ, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಬಂಡೆ ಕಲ್ಲುಗಳು ಮತ್ತು ಅಲ್ಲಿ ಗಾಳಿ ಬೀಸೋದು ಎಷ್ಟು ಚೆನ್ನಾಗಿ ಅಂದರೆ ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಈ ಥರದ ಪ್ಲೇಸ್ಗಳಿಗೆ ಹೋದರೆ ಯಾವ್ದು ಯಾವುದು ಕಷ್ಟಗಳು ನೆನಪಾಗೋದಿಲ್ಲ. ಏನೇ ತೊಂದರೆ ಇದ್ರೂ ಒಂದು ಹತ್ತು ನಿಮಿಷನಾದರೂ ನಾವು ಮರೆತೇ ಮರಿತೀವಿ, ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ಯಾರಾದರೂ ನೋಡಿಲ್ಲ ಅಂದರೆ ಒನ್ ಟೈಮ್ ಹೋಗಿ ನೋಡ್ಕೊಂಡು ಬನ್ನಿ. ನೋಡಿ, ಈ ಥರ ಎಲ್ಲ ಕಟ್ಟಿದ್ರು, ಅದೇನಂತ ನನಗೆ ಗೊತ್ತಾಗಲಿಲ್ಲ. ತುಂಬ ಅಂದರೆ ತುಂಬ ಜನ ಬಂದಿದ್ದರು.
ನೋಡಿ, ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳ್ತಾಯಿದ್ರು, ಬಟ್ ಆದರೂ ಸ್ವಲ್ಪ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಂದರೆ ನಿಮಗೂ ಸ್ವಲ್ಪ ದೇವ್ರ ದರ್ಶನ ಮಾಡ್ಸೋಣ ಅಂತ. ಅಂದರೆ ಕೆಲವೊಂದು ಟೈಮು ಈ ವಿಡಿಯೋ ಮಾಡುವಾಗ ದೇವರನ್ನು ವಿಡಿಯೋ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಿರ್ತಾರೆ, ಅದು ಏನೂ ಮಾಡೋಕ್ಕಾಗಲ್ಲ. ನೋಡಿ, ದೇವಸ್ಥಾನದ ಒಳಗಡೆ ಹೋದರೆ ಸುತ್ತಲೂ ದೇವ್ರ ಫೋಟೋಗಳೇ ಇಟ್ಟಿದ್ದಾರೆ. ಆದರೂ ಸ್ವಲ್ಪ ತೋರ್ಸೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಈ ಅಣ್ಣ ಬೇರೆ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ರು. ನೋಡ್ಬೋದು, ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದ್ವಿ ನಾವು. ಅಂದರೆ ಈ ಕಡೆ ಹೋದರೆ ಬೆಟ್ಟಗಳು ಸಿಗುತ್ತೆ, ಮತ್ತು ಈ ಕಡೆ ಹೋದರೆ ಅಲ್ಲಿ ಊಟಕ್ಕೆ ಪ್ರಸಾದ ಇದೆ. ನಿಜವಾಗ್ಲೂ ಪ್ರಸಾದನ ತುಂಬ ವೇಸ್ಟ್ ಮಾಡಬೇಡಿ. ಯಾರಾದರೂ ಈ ದೇವಸ್ಥಾನಕ್ಕೆ ಹೋದರೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಸ್ಕೊಂಡು ಊಟ ಮಾಡಿ. ಯಾಕೆ ಅಂತಂದರೆ ಸುಮಾರು ಒಂದು ಐನೂರ ಒಂದು ಏನು ಐನೂರ ಇಪ್ಪತ್ತೊಂದು ಮೆಟ್ಲಿದ್ದಾವೆ. ಅಷ್ಟು ಮೆಟ್ಲನ್ನು ಎತ್ಕೊಂಡು ಹತ್ಕೊಂಡು ಬಂದು ಅದರಲ್ಲಿ ಆ ಸಾಮಾನೆಲ್ಲ ತೊಗೊಂಡು ಅವ್ರು ಹೊತ್ಕೊಂಡು, ನಾವು ಬರೀ ಕೈಲಿ ನಡ್ಕೊಂಡೇ ನಮಗೆ ಬರೋಕ್ಕಾಗಲಿಲ್ಲ. ಅಶ್ ಅಂಥದ್ರಲ್ಲಿ ಅವರು ಅಷ್ಟೊಂದು ಸಾಮಾನೆಲ್ಲ ತೊಗೊಂಡು ಬಂದು ಅಲ್ಲಿ ಅಡುಗೆ ಮಾಡಿ ನಮಗೆ ಪ್ರಸಾದ ಅಂತ ಕೊಡ್ತಾರೆ ಅಂದರೆ ನಿಜಕ್ಕೂ ಗ್ರೇಟು. ಅದಕ್ಕೆ ಯಾರೂ ಅಲ್ಲಿ ಅನ್ನನ ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟನ್ನೇ ನೀಡಿಸ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಇಷ್ಟು ಬೆಟ್ಟದ ತುದಿಯಲ್ಲಿ ಇಷ್ಟೊಂದು ನೀರಿರೋದು ನಾನು ಇದೇ ಮೊದಲು ನೋಡಿದ್ದು. ಅದು ಬೆಟ್ಟದ ಮೇಲ್ಗಡೆ ಇಷ್ಟೊಂದು ನೀರಿರೋದು ಎಷ್ಟು ಚೆನ್ನಾಗಿ ಅಲ್ವಾ, ಅದು ಯಾವ ಥರ ಅಂತ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಈ ಹನುಮ ಹನುಮಂತ ದೇವರು ಇದೆ ಅಲ್ವಾ, ಸೇತುವೆ ಕಟ್ಟೋದಕ್ಕೆ ಒಂದು ಕಲ್ಲುಗಳನ್ನ ಬಳಸಿದ್ರು ಅಂತ ಹೇಳಿದ್ರಲ್ವ ಆವಾಗಿನ ಕಾಲದಲ್ಲಿ. ಆ ಕಲ್ಲು ಕೂಡ ಇಟ್ಟಿದ್ರು ಅಲ್ಲಿ, ತೇಲ್ತಾ ಇತ್ತು ಆ ಕಲ್ಲು. ನಿಜವಾಗ್ಲೂ ನಾವು ಒಂದು ಸಣ್ಣ ಕಲ್ಲು ನೀರೊಳಗಡೆ ಹಾಕಿದ್ರೇ ಅದು ಮುಳುಗುತ್ತೆ. ಅಂಥದ್ರಲ್ಲಿ ಅಂಥ ದೊಡ್ಡ ಕಲ್ಲು ಅಲ್ಲಿ ಇಟ್ಟಿದ್ರಲ್ವ, ಅದು ತೇಲ್ತಾ ಇತ್ತು, ಮುಳುಗಿರಲಿಲ್ಲ. ಇಲ್ಲಿ ನೋಡ್ಬೋದು, ಇವಾಗೆಲ್ಲ ಇಲ್ಲಿ ವಿಡಿಯೋ ಮಾಡಿಕೊಂಡು ಪ್ರಸಾದ ಮಾಡೋಣ ಅಂತ ಹೇಳಿ ಹೋದೆ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು ನಿಜವಾಗ್ಲೂ. ಎಷ್ಟು ಬೇಕೋ ಅಷ್ಟನ್ನೇ ಹಾಕಿಸ್ಕೊಂಡು ಊಟ ಮಾಡಿ. ನೋಡ್ಬೋದು, ಇವಾಗ ವಾಪಸ್ ರಿಟರ್ನ್ ಕೆಳಗಡೆ ಇಳಿತಾ ಇದ್ದೀವಿ. ಮೇಲ್ಗಡೆ ಹತ್ತೋರು ಹತ್ತುತ್ತಾ ಇದ್ದಾರೆ, ಕೆಳಗಡೆ ಇಳಿಯೋರು ಇಳಿತಾ ಇದ್ದಾರೆ. ನಾವೀಗ ವಾಪಸ್ ಕೆಳಗಡೆ ಇಳಿತಾ ಇದ್ದೀವಿ. ಹಾಗೆ ಅಲ್ಲಿ ನನ್ನ ಪ್ರೀತಿಯ subscribers ಕೂಡ ಸಿಕ್ಕಿದ್ರು. ಅವರ ಪರ್ಮಿಷನ್ ಇಲ್ಲದೆ ಈ ವಿಡಿಯೋದಲ್ಲಿ ಅವರ ಫೋಟೋನ ಆ್ಯಡ್ ಮಾಡಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ. ನೋಡಿ, ಇವರೇ ಸಿಕ್ಕಿದ್ದು ನನಗೆ ತುಂಬ ಖುಷಿಯಾಯಿತು. ಈ ಥರನೂ ಜನಗಳು ನಮ್ಮನ್ನು ಕಂಡಿಡ್ದು ಗುರ್ತಿಡ್ದು ಮಾತಾಡಿಸ್ತಾರೆ ಅಂದರೆ ತುಂಬ ಖುಷಿಯಾಗತ್ತೆ. ತುಂಬ ಜನ ನನ್ನನ್ನು ಅಲ್ಲಿ ನೋಡ್ತಾ ಇದ್ದರು, ಬಟ್ ಮಾತಾಡಿಸ್ತಾ ಇರಲಿಲ್ಲ. ಅಂದರೆ ಇವ್ರು ಬಂದು ಮಾತಾಡಿಸಿದ್ರು, ನಿಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ನಾವು ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ನಿಜಕ್ಕೂ ನಾನು ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು ನನಗೆ.
ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಯಾರಾದರೂ ನನಗೆ ಈ ಥರ ಸಿಕ್ಕರೆ ದಯವಿಟ್ಟು ಬಂದು ಮಾತಾಡಿಸಿ, ನನಗಂತೂ ತುಂಬ ಖುಷಿ ಆಗುತ್ತೆ. ಕೆಲವೊಬ್ಬರು ಮಾತಾಡಿಸ್ತಾ ಇರಲಿಲ್ಲ, ಹಂಗಂಗೆ ಮಾತಾಡ್ಕೊಳ್ತಾ ಇದ್ರು ಅವರವರೇ ಮುಖ ಎಲ್ಲ ನೋಡಿಕೊಂಡು, ಬಟ್ ಮಾತಾಡಿಸ್ತಾ ಇರಲಿಲ್ಲ. ನೀವಾಗೆ ನೀವು ಬಂದು ಮಾತಾಡ್ಸಿದ್ರೆ ನನಗೆ ಗೊತ್ತಾಗತ್ತೆ, ನನಗೂ ಕೂಡ ಖುಷಿ ಆಗುತ್ತೆ. ನಾನು ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ.